ಬಣ ರಾಜಕೀಯದಿಂದ ಶಾಸಕ ಸುನಿಲ್ ಕುಮಾರ್ ಬೇಸತ್ರ ಅನ್ನುವಂತಹ ಪ್ರಶ್ನೆ ಎದುರಾಗದೆ. ಹೌದು, ಬಣ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ? ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಶಾಸಕ ಮುಕ್ತಿ ಕೇಳಿದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಇನ್ನು ಕ್ಷೇತ್ರದ ಕಡೆ ಗಮನ ಆಗಿರಬಹುದು, ವೈಯಕ್ತಿಕ ಕಾರಣವನ್ನ ಜನಪ್ರತಿನಿಧಿ ನೀಡಿದ್ದಾರೆ. ವಿಜಯೇಂದ್ರ ಯತ್ನಾಳ್ ಬಣದಿಂದ ಅಂತರ ಕಾಯ್ದುಕೊಂಡಿದ್ರು. ನಿರ್ಲಿಪ್ತ ಬಣದಲ್ಲಿ ಸುನಿಲ್ ಕುಮಾರ್ ಶಾಸಕರಿದ್ರು ಬೇಸರ ವ್ಯಕ್ತಪಡಿಸಿದ್ದಾರ ಅನ್ನುವಂತಹ ಪ್ರಶ್ನೆ ಇದೆ. ಇನ್ನು ಬಣ ರಾಜಕೀಯದಲ್ಲಿ ಯಾರ ಓಲೈಕೆನೂ ಮಾಡಲಾರೆ ಎನ್ನುವಂತಹ ನಿಲುವು ಕೂಡ ವ್ಯಕ್ತಪಡಿಸಿದ್ದಾರೆ. ಬಣ ರಾಜಕೀಯದಿಂದ ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಇದೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಮುಕ್ತಿ ಕೇಳಿದ್ರ ಹಾಗಾದ್ರೆ ಶಾಸಕ ಎನ್ನುವಂಥದ್ದು. ಇನ್ನು ಕ್ಷೇತ್ರದ ಕಡೆ ಗಮನ, ವೈಯಕ್ತಿಕ ಕಾರಣ ನೀಡಿದ ಜನಪ್ರತಿನಿಧಿ ವಿಜಯೇಂದ್ರ ಯತ್ನಾಳ್ ಬಣದಿಂದ ಶಾಸಕ ಅಂತರ ಕಾಯ್ದುಕೊಂಡ್ರ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಬಣ ಬಡಿದಾಟದ ಕುರಿತು ಬಣ ರಾಜಕೀಯದಿಂದ ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಶಾಸಕ ಮುಕ್ತಿ ಕೇಳಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇನ್ನು ಕ್ಷೇತ್ರದ ಕಡೆ ಒಂದು ಕಡೆ ಗಮನ, ಇನ್ನೊಂದು ವೈಯಕ್ತಿಕ ಕಾರಣವನ್ನ ಜನಪ್ರತಿನಿಧಿ ನೀಡಿದ್ದು ವಿಜಯೇಂದ್ರ ಯತ್ನಾಳ್ ಬಣದಿಂದ ಅಂತರ ಕಾಯ್ದುಕೊಂಡಿದ್ರು. ನಿರ್ಲಿಪ್ತ ಬಣದಲ್ಲಿ ಸುನಿಲ್ ಕುಮಾರ್ ಶಾಸಕರಿದ್ರು ಬೇಸರ ವ್ಯಕ್ತಪಡಿಸಿದ್ರ. ಬಣ ರಾಜಕೀಯದಲ್ಲಿ ಯಾರ ಓಲೈಕೆ ಮಾಡಲಾರೆ ಎನ್ನುವಂತಹ ನಿಲುವು ಇದೆ. ಬಣ ರಾಜಕೀಯದಿಂದಾಗಿ ಶಾಸಕ ಸುನಿಲ್ ಕುಮಾರ್ ಬೇಸತ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಅಂದ್ರೆ ಪ್ರಧಾನ ಕಾರ್ಯದರ್ಶಿಯಿಂದ ಮುಕ್ತಿ ಕೇಳಿದ್ರ ಶಾಸಕ ಅನ್ನುವಂಥದ್ದು. ಕ್ಷೇತ್ರದ ಕಡೆ ಗಮನ ಆಗಿರಬಹುದು, ವೈಯಕ್ತಿಕ ಕಾರಣವನ್ನ ಜನಪ್ರತಿನಿಧಿ ನೀಡಿದ್ದಾರೆ. ವಿಜಯೇಂದ್ರ ಹಾಗೂ ಯತ್ನಾಳ್ ಬಣ ಬಿಜೆಪಿಯಲ್ಲಿ ಸ್ವಪಕ್ಷದಲ್ಲೇ ನಡೀತಾ ಇರುವಂತಹ ಬಣ ರಾಜಕೀಯ ಬಣ ಬಡಿದಾಟ ಇದು. ಅದರಲ್ಲಿ ವಿಜಯೇಂದ್ರ ಹಾಗೂ ಯತ್ನಾಳ್ ಬಣದಿಂದ ಅಂತರವನ್ನ ಕಾಯ್ದುಕೊಂಡಿದ್ರ ಹಾಗಾದ್ರೆ ಇವರು. ನಿರ್ಲಿಪ್ತ ಬಣದಲ್ಲಿ ಸುನಿಲ್ ಕುಮಾರ್ ಶಾಸಕರಿದ್ರೂ ಕೂಡ ಬೇಸರ ವ್ಯಕ್ತಪಡಿಸಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಒಳಬೇಗುದಿ ಆಗಿರಬಹುದು, ಹಾಗೆ ಬಣ ಬಡಿದಾಟದ ಕುರಿತಂತೆ ಬಣ ರಾಜಕೀಯ ಏನ್ ನಡೀತಾ ಇದೆ ಅದರಿಂದ ಶಾಸಕ ಸುನಿಲ್ ಕುಮಾರ್ ಬೇಸತ್ರ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಿಂದ ಶಾಸಕ ಮುಕ್ತಿ ಕೇಳಿದ್ರ?
ಕ್ಷೇತ್ರದ ಕಡೆ ಗಮನ, ವೈಯಕ್ತಿಕ ಕಾರಣವನ್ನ ಜನಪ್ರತಿನಿಧಿ ನೀಡಿದ್ದಾರೆ. ವಿಜಯೇಂದ್ರ ಯತ್ನಾಳ್ ಬಣ ಅಂದ್ರೆ ಸ್ವಪಕ್ಷದಲ್ಲಿಯೇ ಬಣ ಬಡಿದಾಟ ಜೋರಾಗಿಯೇ ಇದೆ. ಅದರಲ್ಲಿ ವಿಜಯೇಂದ್ರ ಒಂದು ಕಡೆ ಆದ್ರೆ ಯತ್ನಾಳ್ ಬಣ ಇನ್ನೊಂದು ಕಡೆಯಾಗಿದೆ. ಹಾಗಾಗಿ ವಿಜಯೇಂದ್ರ ಯತ್ನಾಳ್ ಎರಡೂ ಬಣದಿಂದ ಅಂತರವನ್ನ ಕಾಯ್ದುಕೊಂಡ್ರ ಶಾಸಕ. ನಿರ್ಲಿಪ್ತ ಬಣದಲ್ಲಿ ಸುನಿಲ್ ಕುಮಾರ್ ಶಾಸಕರಿದ್ರೂ ಕೂಡ ಇದರಿಂದಾಗಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಬಣ ರಾಜಕೀಯದಲ್ಲಿ ಯಾರ ಓಲೈಕೆಯೂ ಮಾಡಲಾರೆ ಎನ್ನುವಂತಹ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಬಣ ರಾಜಕೀಯದಿಂದ ಬೇಸತ್ರ ಶಾಸಕ ಸುನಿಲ್ ಕುಮಾರ್ ಅನ್ನುವಂಥದ್ದು ಯಾಕೆ ಅಂತ ಹೇಳಿದ್ರೆ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.